ಹುಟ್ಟಿರುವಂತ ಟೈಮ್ದೊಳಗ ನಾವು ಹುಟ್ಟಿದೀವಿ, ಅವ್ರು ಹುಟ್ಟಿದ ಊರಾಗ ನಾವು ಹುಟ್ಟಿದೀವಿ, ಅವ್ರು ಇರುವಂತ ಸುತ್ತಮುತ್ತ ಅದೇ ಓಣಿ ಒಳಗ ನಾವು ಸಹಿತ ಅಲ್ಲ. ಈಗ ಸಿದ್ದೇಶ್ವರ ಅಪ್ಪಗಳು ಹುಟ್ಟಿದಂತ ಕರ್ನಾಟಕದ ಮನಿ ನೋಡಾಕ ಇವತ್ತು ಅಮೆರಿಕ ಜನ ಬಂದ ಆ ಮನಿಗೆ ನಮಸ್ಕಾರ ಮಾಡಿ ಹೊಂಟಾರ. ನಮ್ ಭೋಜಕಾಯಿಗೆ ಹೋದ್ರ ಅವ್ರು ಯಾರು ಮಹಾರಾಜರು? ಶಾಂತಿ ಸಾಗರ್ ಮಹಾರಾಜರು. ಅಲ್ಲಿ ಒಂದು ತೀರ್ಥಂತ ಆತು ಶಾಂತಿ ಸಾಗರ್ ಮಹಾರಾಜದಿಂದ. ಎಲ್ಲರೂ ಹುಟ್ಟಿ ಜಗತ್ತಿನಲ್ಲಿ ಬಂದಿರ್ತಾರ, ಆದ್ರೆ ಎಲ್ಲೋ ಕೋಟಿಗೊಬ್ಬ ಶರಣ, ಸಾವಿರಕ್ಕೊಬ್ಬ ಸಂತ, ಕೋಟಿಗೊಬ್ಬ ಶರಣ. ಒಂದ ಹೂವಿನ ಗಿಡದಾಗ ಸಾವಿರ ನೂರು ಹೂವು ಹತ್ತಿರ್ತಾವ, ಎಲ್ಲಾ ದೇವ್ರ ಪಾದಕ್ಕೆ ಹೋಗಂಗಿಲ್ಲ. ಯಾವ ಮದ್ವಿ ಸಮಾರಂಭಕ್ಕೆ ಹೋಗ್ತಾವ, ಯಾವ ರಿಸೆಪ್ಷನ್ಗೆ ಹೋಗ್ತಾವ, ಯಾವ ಕಾರ್ಯಕ್ರಮಕ್ಕೆ ಹೋಗ್ತಾವ, ಯಾವ ಪ್ರೀತಿಲೆ ಕೊಡಾಕ ಹೋಗುತ್ತಾವ, ಯಾವ ಸತ್ತಿರ್ತಾನ ಅವನು ಕೊಳ್ಳಾಗ ಹೋಗುತ್ತಾವ. ಈ ನೂರು ಹೂವಿನೊಳಗೆ ಯಾವ್ದೋ ಪುಣ್ಯ ಮಾಡಿರ್ತತೆ ಅಂತ ತೀರ್ಥಂಕರ ತಲೆ ಮ್ಯಾಲೆ ಹೋಗಿ ಅದು ಪವಿತ್ರ ಆಗ್ತಿರ್ತದ ಜೀವನದಲ್ಲಿ. ಚಪ್ಪಾಳಿ ಹೊಡ್ಯಾತಿರ ಅಂದ್ರೆ ಮುಗುಸತ್ ಹೊಡ್ಯಾತಿರೋ, ಖುಷಿಯಾಗಿ ಹೊಡ್ಯಾತಿರೋ? ನಾ ಹಿಂಗ ಒಂದ್ ಊರಾಗ ಪ್ರವಚನ ಹೇಳೇ ಹೇಳಿ ಹೇಳೇ ಹೇಳಿ ಕಡೆಗೆ ಟೈಮ್ ಎತ್ತು ನಂದ ನಗಾತಾರ ನೋಡು. ನೋಡ್ರಿ, ಒಂದ್ ಊರಾಗ ಹಿಂಗ ಪ್ರವಚನ ಹೇಳೇ ಹೇಳಿ ನಾನು ಬಿಡವಾಲ್ನಿ. ಸಂಗೀತದ ಎಲ್ಲ ಇತ್ತು, ನಾ ಏನೂ ತಗೊಂಡು ಬಂದಿಲ್ಲ. ಕಾಗವಾಡಕ್ಕೆ ಐತ್ ನೋಡ್ರಿ, ಆರೂವರೆಯಿಂದ ಎಂಟು ಗಂಟೆ ಸಂಗೀತ ಇರ್ತದ. ಲೈವ್ ಪ್ರಾಗ ಪ್ರೋಗ್ರಾಮ್ ಚಾಲೂ ಅದ ನೋಡ್ರಿ, ನಾಲ್ಕೈದು ಹತ್ತು ಸಾವಿರ ಜನ ಇರ್ತಾರೆ. ಒಂದ್ ಊರಾಗ ಹೋಗಿದ್ದೆ ಸಂಗೀತ ಹಂಗೆ, ನಾನು ಸಂಗೀತಗಾರ, ಮಸ್ತಾಗಿ ಹಾಡಿದೆ ಹಾಡಿದೆ ಹಾಡ ಹಾಡಿ ಮಸ್ತ್ ಎಲ್ಲ ಬಾರ್ ಸಾವಿರ ಚಲೋ ಇದ್ರು. ಹತ್ತು ನಿಮಿಷ ಹಾಡಿ ಕಣ್ಣು ತೆರೆದು ನೋಡ್ದೆ, ಮೊದಲು ಹತ್ತು ಸಾವಿರ ಮಂದಿ ಇದ್ರು, ಹಿಂದಿನ ಕಣ್ಣು ತೆರೆದು ನೋಡ್ದೆ ಒಬ್ರು ಇಲ್ಲೆಲ್ಲ ಖಾಲಿ, ಎಲ್ಲ ಹೋಗಿದ್ರು. ಮುಂದೆ ಒಂದೇ ಅಜ್ಜಿ ಕೂತಿತ್ತು. ನಂದೆ ಈ ಶೇಡಬಾಳ ಊರಾಗ ನಂದು ಯಾರಿಗೂ ಗೊತ್ತಾಗ್ಲಿಲ್ಲ. ಕಡೆಗಿದ್ರೆ ಚಿಂತಿಲ್ಲ, ಏನಾದ್ರೂ ಚಿಂತಿಲ್ಲ, ನೀವ್ ಒಬ್ಬಾಕಿರಿ ನನ್ನ ಪಾಲಿ ಕೂತಿಯಲ್ಲ, ನನ್ನ ಸಂಗೀತ ಕೇಳಿ ಖುಷಿಯಾಗಿ ನಿನ್ ಕಣ್ಣಾಗ ನೀರ್ ಬಂದವಲ್ಲ, ನಾ ಸಂಗೀತ ಕಲಿತಕ್ಕ ಸಾರ್ಥಕತೆ ಆತು ಅಂದೆ. ಸಂಗೀತ ಕಲಿತ್ ಕಣ್ಣ ನೀರು ಬಂದವಂತ ಯಾವ ಹೇಳ್ದವ ಅಂದ್ರು ನನಗ. ಮತ್ತೆ ಎಲ್ಲಾರು ಹೋದ್ರ ಹೋಗಿಲ್ಲ, ಒಂದು ನಾ ಹಾಡ್ದಂಗ ಹಾಡ್ದಂಗ ನೀ ಅಳತಿಯಲ್ಲ ಖುಷಿಯಾಗಿ ಹ್ಞೂ ಹ್ಞೂ ಅಂದಳು. ಮತ್ ಯಾಕೆ? ಅವಾಗ ಅಜ್ಜಿ ಅಂದಳು, ನಮ್ಮ ಮನ್ಯಾಗ ಒಂದ್ ಎಮ್ಮಿತ್ತು, ಮೂರ್ ಎಂಟು ಲೀಟರ್ ಹಾಲು ಕೊಡ್ತಿತ್ತು, ಕುತ್ತಿಗೆ ಒಂದು ಗಂಟಾತು, ಯಾರಿ ತೋರ್ಸಿ ಚಲೋ ಆಗ್ಲಿಲ್ಲ, ಆರ್ ತಿಂಗಳು ಒದರಿ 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 ಮೊನ್ನೆ ಸಾಯ್ತು. ನೀವು ಒದರು ನೋಡಿ ನಾನು ಎಮ್ಮೆ ನೆನಪಾತ. ನಾವು ತಬಲಾಜಿಗೆ ಹೇಳಿದೀವಿ, ತಬಲಾದವ್ರಿಗೆ ಇನ್ನು ಮಂಗಳಾರತಿ ಮಾಡೋಣ, ಆ ಎಮ್ಮೆ ನೆನಪು ಮಾಡಿ ಹೇಳತ್ತಾಳ, ನಾ ಚಲೋ ಹೊತ್ತು ಸಂಗೀತ ಹಾಡಾಕತ್ತೇನಿ. ನಮ್ ತಬಲಾದವ್ರು ಬಿಡ್ಲಿಲ್ಲ, ಸ್ವಾಮೀಜಿ ನೀವು ಹಾಡದ್ ನೋಡಾಕಿ ಎಮ್ಮೆ ನೆನಪಾಗಿ ಬಿಡ್ರಿ, ಹಿಂದೊಬ್ಬ ಮುತ್ಯ ಕೂತಾನಲ್ಲಿ ಯಾಕೆ ನೋಡಿ, ನಾಂದೆ ಈಗ ಎಮ್ಮೆ ಸಲಾಗಿ ಹಾಡ ಹಾಡಿದಲ್ಲ ನೋಡ ಕೂತಾಳೆ, ಎಲ್ಲಾರು ಹೋದ್ರು, ಮುತ್ಯ ನೀ ಯಾಕೆ ಕೂತೆ? ಅವ ನಾವ್ ಎಂಟಗ ಹೋಗಾವಿದ್ದೆ, ಇನ್ನ ಯಾಕೆ ಕೂತೆ ಅಂದೆ. ನಿಮ್ ತೆಳಗ್ ಹಾಸಿದೆಲ್ಲ ಕಂಬಳಿ ನಮ್ಮದೈತ್ರ, ಅದಕ್ಕಾಗಿ ಕೂತೆ. ಹಿಂಗ ಏನ್ರ ಹೇಳ್ರ ಸಭಾ ಒಂದಿಟ್ಟು ಕುಂಡ್ಬೇಕು ಅನಸ್ತದ. ಕೈ ಸರಿಸ್ರೆ ಒಂದು ನೂರ ಐವತ್ತು ಕಾರ್ಯಕ್ರಮ, ಕೂತು ಕೇಳ ಸಾವಿರ. ಈಗಿನ ದಿನಮಾನದಾಗ ಕುಂಡು ಮಂದಿ ನಿಮ್ಮನ್ನ ಕುಣಸ್ಬೇಕಾದ್ರ ಒಂದ್ ಏನ್ರ ಬೇಕ.
ಅಲ್ಲ, ಇದ ಜಾಗದೊಳಗೆ ಇಪ್ಪತ್ತೆರಡು ದಿವಸ ಪ್ರವಚನ ಮಾಡೇನ. ಇದ ಜಾಗದಾಗ ನಡೆದಾಡು ದೇವರು ಸಿದ್ದೇಶ್ವರಪ್ಪ ಅವರು ವಿದ್ಯಾನಂದ ಮಹಾರಾಜರ ಈ ಮೂರ್ತಿಯನ್ನ ಲೋಕಾರ್ಪಣೆ ಮಾಡೋ ಟೈಮ್ದಾಗ ಅವ್ರ ಕೈ ಮುಟ್ಟಿ ಒಂದು ಹೂ ಕೊಟ್ಟಾಕ ಆ ಪಾದಕ್ಕೆ ಇದನ್ನ ಮಾಡಿ ನಮ್ಮ ಗುರುಗಳ ಜೊತೆ ಮೂವತ್ತು ವರ್ಷ ಇದ್ದೆ. ಕೊನೆ ಇದೇ ಸ್ಟೇಜ್ ಮ್ಯಾಗ ನಮ್ಮ ಗುರುಗಳ ಕಾರ್ಯಕ್ರಮ, ಅದ್ರ ಮುಂದೆ ನಮ್ಮ ಗುರುಗಳೇ ನಮಗ್ ಸಿಗ್ಲಿಲ್ಲ. ಮುಂದೆ ಅವರು ನಿರ್ವಾಹ. ಸಿದ್ದೇಶ್ವರಪ್ಪಗಳು ಎಷ್ಟು ಒಳ್ಳೆಯವರು ಇದ್ರು ಅನ್ನೋಕ್ಕಿಂತನೂ ಕೂಡ ಜೈನ ಧರ್ಮದ ಏನೇನು ನಿಯಮಗಳಿದ್ವಲ್ಲ ಎಲ್ಲ ನಿಯಮ ಪಾಲಿಸಿ ಅಲ್ಲ, ಕೊನೆಗೆ ಆಹಾರವನ್ನು ಬಿಡ್ತಾ ಬಿಡ್ತಾ, ನೀರನ್ನು ಬಿಡ್ತಾ ಬಿಡ್ತಾ ಬಿಡ್ತಾ, ಕೊನೆಗೆ ದೇವರ ಧ್ಯಾನ ಮಾಡ್ತಾ ಮಾಡ್ತಾ ಸಲ್ಲೇಖ ವ್ರತ ಅಂತ ಏನು ಹೇಳ್ತೇವಲ್ಲ, ಜೈನ ಸಮಾಜದ ಪ್ರಕಾರನೇ ಇವತ್ತಿನ ದಿನ ಸಿದ್ದೇಶ್ವರಪ್ಪಗಳು ಕೊನೆಗೆ ದೇಹ ತ್ಯಾಗ ಮಾಡ್ರು. ಕೊನೆಗೆ ಒಂದು ಹೇಳ್ರು, ನನ್ನ ಸಲುವಾಗಿ ಎಲ್ಲೂ ಒಂದು ಸ್ಮಾರಕ ಇರಬಾರ್ದು, ನನ್ನ ಸಮಾಧಿ ಇರಬಾರ್ದು, ನನ್ನ ಗುಡಿ ಕಟ್ಟಬಾರದು, ಈ ಸುಟ್ಟಂತ ಈ ಬೂದಿಯನ್ನ ಈ ರಕ್ಷಣೆಯನ್ನ ಸಮುದ್ರದಲ್ಲಿ ಚೆಲ್ಲಿ ಬಿಡ್ಬೇಕು, ನನ್ನ ಗುರುತು ಎಲ್ಲೂ ಇರಬಾರದು. ಅವಾಗ ನಾವೆಲ್ಲ ಕಣ್ಣ ನೀರ್ ಬಂದಿದ್ದು, ನಾವು ಮುನಿಗಳು ಸಾಧುಗಳು ಕೇಳಿದಿವಿ, ನಿಮ್ಮದು ಎಲ್ಲೂ ಏನಿಲ್ಲ ಅಂದ್ರೆ ನಾವು ಏನಂತ ನಿಮ್ಮನ್ನ ನಾವು ನಿಮ್ಮನ್ನ ನೋಡ್ಬೇಕಲ್ಲ ನೀವು ಹೋದ ಬಳಕ. ಅವಾಗ ಹೇಳ್ರು, ಐವತ್ತು ವರ್ಷಗಳ ಪರ್ಯಂತರವಾಗಿ ಏನು ಜ್ಞಾನ ಕೊಟ್ಟೇನಿಲ್ಲ ಆ ಗ್ರಂಥಗಳದಾವ, ಅದೇ ನನ್ನ ನೆನಪ, ಬಿದ್ದು ಹೋಗು ಕಲ್ಲು ಮನ್ನ ಗೋಡಿ ಕಟ್ಟಬೇಡ ಅಂತ ಸಿದ್ದೇಶ್ವರಪ್ಪಗಳು ಹೇಳಿ. ಅಂಥವ್ರು ಇವತ್ತು ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಲ್ಲ ಅಲ್ಲ, ಆಚಾರ್ಯ ಶ್ರೇಷ್ಠವಾಗಿರ್ತಕ್ಕಂಥವ ಗುರುರ್ ದೇವೋ ಮಹೇಶ್ವರ ಗುರುರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಅದಕ್ಕಾಗಿ ಒಬ್ಬರು ನೂರು ವರ್ಷ ಆಯ್ತು ಗುರು ಪದವಿಯನ್ನು ಆಚಾರ್ಯ ಪದವಿಯನ್ನು ಪಡ್ಕೊಂಡು ನೂರು ವರ್ಷ, ಒಬ್ಬರ ಜನ್ಮ ತಾಳಿ ನೂರು ವರ್ಷ ಆಯ್ತು, ಒಬ್ಬರು ದೇಹ ಬಿಟ್ಟು ಮೂರು ವರ್ಷ ಆಯ್ತು, ಎಂಬತ್ನಾಲ್ಕು ವರ್ಷ ಬದುಕಿದ್ರು. ಒಂದು ಕೀರ್ತಿ ಸ್ತಂಭ, ಒಬ್ಬ ಮಹಾಪುರುಷ ಕೀರ್ತಿ ಸ್ತಂಭಗಳನ್ನ ಪುತ್ಥಳಿಗಳನ್ನ ನಾವ್ ಯಾವಾಗೂ ಸರ್ಕಲ್ದೊಳಗ ರಸ್ತೆದ ಮೇಯಾಗ ಯಾಕೆ ಸ್ಥಾಪನೆ ಮಾಡೋ ಸ್ವಾಮೀಜಿ ಅಂದ್ರೆ, ಕುಂತು ಓದಾಕ ಟೈಮ್ ಇಲ್ಲ, ಕುತ್ತು ಸಾಧನೆ ಮಾಡಂಗಿಲ್ಲ. ಎಂತಾವ ಮನುಷ್ಯ ಇರ್ಲಿ ರಸ್ತೆ ಮ್ಯಾಗ ಹೋಗುತ್ನ್ಯಾಗ ಸ್ತಂಭ ನೋಡಿದಾಗ ಇಂಥ ಒಬ್ಬ ಕೀರ್ತಿಶಾಲಿ ಒಬ್ಬ ಮುನಿ ಮಹಾರಾಜ ಒಬ್ಬ ತ್ಯಾಗಿ ಮನುಷ್ಯ ಆಗ್ಯಾನಂತ ಸ್ತಂಭಕ್ಕೆ ನಮಸ್ ನಮಸ್ಕಾರ ಮಾಡ್ಲಿ ಅಂತ ಸಾರ್ವಜನಿಕ. ಅದು ಬಸ್ತಿ ಮುಂದೆ ಮಾಡಿಲ್ಲ, ಇಡೀ ಶೇಡಬಾಳ್ ಹಿಂದೂ ಧರ್ಮ ಕಟ್ಟಲ್ಲ, ಇಲ್ಲಿ ರಸ್ತಾದ ಮ್ಯಾಗ ಹೋಗಾರು ಕೋಟಿ ಕೋಟಿ ಮಂದಿ ಅದನ್ನ ನೋಡಿ ಅದಕ್ಕೆ ನಮಸ್ಕಾರ ಮಾಡ್ಲಿ ಅಂತ ಇಲ್ಲೊಂದು ಸುಂದರವಾಗಿರ್ತಕ್ಕಂಥದ್ದು. ಗುರು ಏನ್ ಮಾಡ್ತಾನೆ ಸ್ವಾಮೀಜಿ? ಗುರುಗಳು ಏನ್ ಮಾಡ್ತಾರೆ? ಒಬ್ಬ ಅರಿವಿ ಹೊಲೆ ಹಾಕತ್ತಿದ್ದ, ಇಂತಾವ್ ಹೇಳ್ತಾನೆ ನೋಡ್ರಿ ಒಂದ್ ಎರಡ್ ಮೂರು. ಅರಿವಿ ಅಂದ್ರೆ ಗೊತ್ತಾ? ಟೇಲರ್. ಒಬ್ಬ ಅರಿವಿ ಹೊಲಿತಿದ್ದ. ಅರಿವಿ ಹೊಲಿಯುವಂತ ಪ್ರಸಂಗದೊಳಗ ಅವನ್ ಮಗ ಅಭ್ಯಾಸ ಮಾಡ್ತಿದ್ದ, ಎಸ್ ಎಸ್ ಎಲ್ ಸಿ ಸಮೀಪ ಬಂದಿತ್ತು. ಅಪ್ಪ ಹೊಲಿತಿದ್ದ, ದೀಪ ಅಡ್ಡ ಗೋಡೆ ಮ್ಯಾಗ ಇಟ್ಟಿದ್ರು. ಅಪ್ಪ ಹೊಲಿತಿದ್ದ, ಮಗ ಎಸ್ ಎಸ್ ಎಲ್ ಸಿ ಅಭ್ಯಾಸ ಮಾಡ್ತಿದ್ದ. ಮಗ ಜರ ಶಾಣೆ ಇದ್ದ. ಅಪ್ಪ ಅಂದ, ಅಪ್ಪಗಂದ, ಅಪ್ಪ ಅಂದ ಏನ ಅಂದ, ಅಪ್ಪ ಕತ್ರಿಗೆ ಎಟ್ ಕೊಟ್ಟಿ?
ಆ ಒಂದ ಕತ್ರಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟೇನಿ, ಕತ್ರಿಗೆ ಒಂದ್ ಸಾವಿರ ಕೊಟ್ಟೇನಿ, ಹೌದಾ? ಕತ್ರಿಗೆ ಒಂದ್ ಸಾವಿರ ಕೊಟ್ಟೇನಿ. ಸೂಜಿಗೆ ಎಷ್ಟು ಕೊಟ್ಟಿ? ಸೂಜಿಗೆ ಒಂದ್ ರೂಪಾಯಿ ಕೊಟ್ಟೇನಿ. ಯಪ್ಪ, ಒಂದು ಸಾವಿರ ಕತ್ರಿ ಕಾಲಾಗಿ ಇಟ್ಕೊಂಡಿದಿ, ಒಂದ ರೂಪಾಯಿ ಸೂಜಿ ತಲೆ ಮ್ಯಾಗ ಇಟ್ಕೊಂಡಿ, ಇದು ತಪ್ಪಲ್ಲ ನಾ ಅಂದ. ಅಪ್ಪ ಒಂದು ಮಾತು ಹೇಳಿದ, ಮಗನೇ ಮಗನೇ, ಕತ್ರಿ ಒಂದು ಸಾವಿರ ರೂಪಾಯಿ ಕೊಟ್ಟರು ಸಹಿತ ಚಲೋ ಇದ್ದಂತ ಅರಿವೇನೆಲ್ಲ ಕತ್ತರಿಸಿ ಕತ್ತರಿಸಿ ತುಕ್ಕಡಿ ಮಾಡಿ ಚೆಲ್ತದ. ಸೂಜಿ ಒಂದ ರೂಪಾಯಿದಿದ್ರು ಸಹಿತ ತುಕ್ಕಡಿ ಆಗಿ ಬಿದ್ದ ಅರಿವೇನ ಹೊಲದ ಒಂದು ಚಂದ ಅಂಗಿ ಮಾಡ್ತದಂತ ತಲೆ ಮೇಲೆ ಇಟ್ಕೊಂಡೆ. ಈ ಸಾಧು ಸನ್ಯಾಸಿಗಳ ಕಡೆ ಏನೂ ಇಲ್ಲ. ನಮ್ಗೇನ್ ಜಡ್ ಪ್ಲಸ್ ಅದ, ನಮ್ಗೆ ಯಾವ್ದ್ರ ಫಂಡ್ ಬರ್ತದ, ನಿಮ್ಮ ಫಂಡ್ ಮ್ಯಾಗ ನಮ್ಮ ಚಾಲೋ. ನಾ ಹೇಳೋದು ಗೊತ್ತದೇನ್ರಿ? ಏನು ನೀವ ದಾನ ಮಾಡಿದಾಗ ನಮ್ಮ ಗೋಡಿ ಹೆತ್ತಂತ ತಂದೆ ತಾಯಿಗಳನ್ನು ಬಿಟ್ಟು ಬಂದಾಗ, ಹುಟ್ಟಿದಂತ ಮನೆ ತ್ಯಾಗ ಮಾಡಿ ಬಂದಾಗ ಸಮಾಜಕ್ಕೆ, ಸಮಾಜನೇ ನಮ್ಮ ತಂದೆ ತಾಯಿಗಳು, ಹಿಂದೆ ಮುಂದೆ ಯಾರು ಇರ್ಲಾರ್ದಂತ ಸನ್ಯಾಸಿಗಳು, ಅವ್ರಿಗೆ ಯಾವ ಕೊಡೋ ತಗೊಳ್ಳೋ ಸತ್ತಾಗಿಲ್ಲ. ಆದ್ರೆ ರಾಜ್ಯ ಸತ್ಯ ಒಳಗ ಎತ್ತರ ಸಿಂಹಾಸನ ಮೇಲೆ ಕೂತವ ಸಹಿತ ಬಂದ ಪಾದಕ ಯಾಕೆ ತಲೆ ಊರ್ತಾನಂದ್ರೆ ಸೂಜಿ ಕೂಡಿಸ್ತದ, ಕತ್ರಿ ಅಗಲಿಸ್ತದ ಜೀವನದಲ್ಲಿ. ನಮ್ಮ ಅಕ್ಕಡಿ ಕಡೆ ಆಗಿರುವಂತ ಮನಸ್ಸನ್ನ ತುಕ್ಕಡಿ ತುಕ್ಕಡಿ ಆಗಿ ಮ್ಯಾಲ್ತಿ ನೋನ್ ತಳಕಿ ನೋನ್, ಊರಾನ ಬಸ್ತಿತ್ತು, ಆಟದಾನ ಬಸ್ತಿ, ನಡುವಿನ ಬಸ್ತಿ, ಊರ್ ಹೊರಗೆ ನಾವೆಲ್ಲ ಜೈರ. Do understand? ನಾ ಏನ್ ಹೇಳ್ಬೋದ? ನಾವೆಲ್ಲ ನಾವೆಲ್ಲ ಜೈರ. ನಾಲ್ಕು ಬಸ್ತಿ, ಇಪ್ಪತ್ತೆಂಟು ಪಾರ್ಟಿ, ಬಸವನ ಗುಡಿಯಾಗ ಹನ್ನೊಂದು ಕಮಿಟಿ, ಲಿಂಗಾಯತರಂತೂ ಹೇಳೋದು ಬೇಡ, ಒಂದೂರ ಹನ್ನೊಂದು ನಂಬರ್ ಗಾಡಿ ನಮ್ಮ ಎಲ್ಲ, ಏಕ್ ಶಾಕಡ ನಂಬರ್ ಪ್ಲೇಟ್. ಹಿಂಗ್ಯಾಕ್ರಿ ಸ್ವಾಮೀಜಿ ಅಂತಂದ್ರೆ ನಂದೊಂದು ಬೇರೆ ನಿಂದೊಂದು ಬೇರೆ ಅಂತ ಈ ಸಮಾಜ ಸುಖ ದುಃಖದೊಳಗೆ ನಮ್ಮ ಮನಸ್ಸು ಆ ಕಡೆ ಕಡೆ ಆಗಿ ತುಕ್ಕಡಿ ತುಕ್ಕಡಿ ಆಗಿರ್ತೇವಲ್ಲ. ಇಲ್ಲಿ ಸದ್ಗುರು ಆಚಾರ್ಯ ಮುನಿ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಅದಲ್ಲ, ತನ್ನ ಧರ್ಮದ ಧಾರದಿಂದ ವಿಚಾರ ಶಾಸ್ತ್ರದಿಂದ ಎಲ್ಲರ ಮನಸ್ಸನ್ನ ಕೂಡಿ ಒಡಿಲಾರ್ದಂಗ ಒಂದು ಅಖಂಡ ಭಾರತವನ್ನ ಒಂದು ಸಮಾಜ ನಿರ್ಮಾಣ ಮಾಡ್ತಾರಲ್ಲ, ಅವನಿಗೆ ಆಚಾರ್ಯ ಅಂತ ಹೇಳ್ಬೇಕು ಜೀವನದಲ್ಲಿ. ಇಲ್ಲಿ ಇದ್ದವ್ರು ನೀವು ಯಾರು ಸಾಮಾನ್ಯದಿರಿ, ಇದು ಸಿದ್ದೇಶ್ವರಪ್ಪ ಅವ್ರ ಮನೆಗೆ ಗೊತ್ತಿರಲಿ, ಅದ ನಾವು ಅಟ್ಟು ದೊಡ್ಡವರಲ್ಲ. ನೀವಿದ್ದವ್ರೇನು ಸಾಮಾನ್ಯದಿರೇನು? ಎಲ್ಲರಲ್ಲಿ ಒಂದು ಶಕ್ತಿ ಅದು ಅಲ್ಲ, ಎಲ್ಲರಲ್ಲಿ ಒಂದೊಂದು ನಾಂದ್ರೆ ಅವ್ರ ಕಡೆ ಒಂದು ಶಕ್ತಿ ಅದ, ಆಶ್ರಮ್ ಚೇರ್ಮನ್ ಅವ್ರ ಕಡೆ ಒಂದು ಶಕ್ತಿ ಅದ, ನಮ್ಮ ಯುವಕ ವೀರ ಸೇವಾದಳ ಕಡೆ ಒಂದು ಶಕ್ತಿ ಅದ, ನಮ್ಮ ಮಹಿಳಾ ಸಂಘದ ಹೆಣ್ಮಕ್ಳು ನಮ್ಮ ತಾಯಿಗಳ ಕಡೆ, ನಮ್ಮ ವಕೀಲರದ ಹುಡುಗರು, ಇಂಜಿನಿಯರ್ ಇದಾರ, ದೊಡ್ಡ ದೊಡ್ಡ ಹುದ್ದೆದೊಳಗದಾರ, ದೊಡ್ಡ ಪ್ರಗತಿಪರ ರೈತರದಾರ, ದೊಡ್ಡ ದೊಡ್ಡ ಎಲ್ಲ ಅದೀವಿ. ನಾವು ಒಡೆದು ಒಡೆದು ಎಲ್ಲ ಕಡೆ ಅದಿವಿ ಅಂದ್ರೆ ಒಂದು ಸಮಾಜ ನಿರ್ಮಾಣ ಆಗಂಗಿಲ್ಲ. ಒಂದೊಂದು ರತ್ನ ಎಟ್ಟೆಟ್ಟು ಕಿಮ್ಮತ್ ಅಂದ್ರೆ ಡೈಮಂಡ್, ಒಂದೊಂದು ರತ್ನ ಕಿಮ್ಮತ್ತ ಒಂದೊಂದು ಲಕ್ಷ ರೂಪಾಯಿ. ಒಂದು ರತ್ನ ಹರಳ ಕಿಮ್ಮತ್ ಒಂದು ಲಕ್ಷ, ಒಂದು ನೂರ ಎಂಟು ರತ್ನ ಹಳ್ಳ ಕಿಮ್ಮತ್ತು ಒಂದು ಕೋಟಿ ಎಂಟು ಲಕ್ಷ. ಆದ್ರೆ ಒಂದೊಂದೇ ರತ್ನ ಹಳ್ಳು ಒಂದೊಂದು ಲಕ್ಷ ಕಿಮ್ಮತ್ನದಾವ. ಆದ್ರೆ ಒಂದು ನೂರ ಎಂಟದೊಂದು ರತ್ನ ಡೈಮಂಡ್ ಹಾರ ಆಗ್ಬೇಕಾಗಿತ್ತಂದ್ರ ಒಂದು ನೂರ ಎಂಟು ರತ್ನ ಹಳ್ಳದೊಳಗ ಒಂದು ರೂಪಾಯಿದ ಒಳಗ ದಾರಿದ್ದ ಒಳಗ ಡೈಮಂಡ್ ಹಾರ ಮಾಡಕ್ ಬರ್ತದ ರತ್ನ.